ಶುಭೋದಯ. ಕನ್ನಡದ ಭಗವದ್ಗೀತೆ ಎಂದೇ ಪ್ರಸಿದ್ಧವಾಗಿರುವ ಮಾನ್ಯ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಎಂಟುನೂರ ಐವತ್ತೊಂದನೇ ಪದ್ಯ ಮತ್ತು ಅದರ ಅರ್ಥವನ್ನು ಹೇಳ್ತಾ ಇದ್ದೇನೆ. ಕಣ್ಣುದೆರೆದು ನೋಡು ಚಿತ್ಸತ್ವ ಮೂರ್ತಿಯ ನೃತ್ಯ, ಕಣ್ಣುದೆರೆದು ನೋಡು ಚಿತ್ಸತ್ವ ಮೂರ್ತಿಯ ನೃತ್ಯ, ಕಣ್ಣು ಮುಚ್ಚಿ ನೋಡು ನಿಶ್ಚಲ ಶುದ್ಧ ಸತ್ವ, ಕಣ್ಣು ಮುಚ್ಚಿ ನೋಡು ನಿಶ್ಚಲ ಶುದ್ಧ ತತ್ಸತ್ವ. ಉನ್ಮುಖನು ನೀನೆರಡು ಜಗಕವಿರುತ್ತಿರಲಾಗ, ಉನ್ಮುಖನು ನೀನೆರಡು ಜಗಕವಿರುತ್ತಿರಲಾಗ, ಹೃನ್ಮಧ್ಯದಲ್ಲಿ ಶಾಂತಿ ಮಂಕುತಿಮ್ಮ, ಹೃನ್ಮಧ್ಯದಲ್ಲಿ ಶಾಂತಿ ಮಂಕುತಿಮ್ಮ. ಇದರ ಅರ್ಥ, ಕಣ್ಣುಗಳನ್ನು ಅಗಲಿಸಿ ಕಣ್ಣು ತೆರೆದು ನೋಡು ಅಂದರೆ ಸರಿಯಾಗಿ ಕಣ್ಣು ಬಿಟ್ಟು ನೋಡು ಅಂತ. ಕಣ್ಣುಗಳನ್ನು ಅಗಲಿಸಿ ನೀನು ಜಗತ್ತನ್ನು ನೋಡಿದಾಗ ಪರಮಾತ್ಮನು ಅನೇಕ ರೂಪಗಳನ್ನು ಧರಿಸಿ ನಡೆಸುತ್ತಿರುವ ನಾಟ್ಯವನ್ನು ಕಾಣುತ್ತೀಯೇ. ನಿನ್ನ ದೃಷ್ಟಿಯನ್ನು ಅಂತರ್ಮುಖಿಯಾಗಿ ಮಾಡಿಕೊಂಡಾಗ ಇದರ ಹಿಂದೆ ನಿಶ್ಚಲವಾಗಿರುವ ಸದ್ವಸ್ತುವನ್ನು ಅನುಭವಿಸುತ್ತೀಯೇ. ನೀನು ನಿನ್ನ ಅಂತರ್ದೃಷ್ಟಿಯಿಂದ, ಅಂದರೆ ನಿನ್ನ ಮನಸ್ಸಿನೊಳಗೆ ಇಣುಕಿ ನೋಡಿದಾಗ ಪರಮಾತ್ಮನ ಈ ರೀತಿಯ ಆಟದ ಅಥವಾ ನೃತ್ಯದ ಏನು ಉದ್ದೇಶ ಅನ್ನುವುದು ನಿನಗೆ ತಿಳಿಯುತ್ತದೆ. ಆಗ ನೀನು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ನಿನ್ನ ದೃಷ್ಟಿಯನ್ನು ಅಂತರ್ಮುಖ ಮಾಡಿಕೊಂಡಾಗ ಇದು ಹಿಂದೆ ನಿಶ್ಚಲವಾಗಿರುವ ಸದ್ವಸ್ತುವನ್ನು ಅನುಭವಿಸುತ್ತೀಯೇ. ಈ ರೀತಿಯಾಗಿ ನಿನ್ನ ಮುಖವನ್ನು ಮುಂದಕ್ಕೆ ಚಾಚಿಕೊಂಡು ಜಗತ್ತನ್ನು ನೋಡುತ್ತಿರುವಾಗ ನಿನ್ನ ಹೃದಯ ಮಧ್ಯದಲ್ಲಿ ಶಾಂತಿಯನ್ನು ಹೊಂದುವೆ. ಪರಮಾತ್ಮನ ನಿಜ ಸ್ವರೂಪವನ್ನು ಮತ್ತು ಅವನ ಉದ್ದೇಶವನ್ನು ನೀವು ನೀನು ಅಂತರ್ಮುಖಿಯಾಗಿ ವಿಚಾರ ಮಾಡಿ ಜ್ಞಾನದೃಷ್ಟಿಯಿಂದ ನೋಡಿದಾಗ ನಿನಗೆ ಆ ಪರಮಾತ್ಮನ ಬಗ್ಗೆ ಗೌರವ ಮೂಡುತ್ತದೆ. ಆಗ ನೀನು ನಿಜವಾದ ಒಂದು ಜ್ಞಾನವನ್ನು ಪಡೆಯುತ್ತೀಯ ಅಂತ ಇದರ ಭಾವಾರ್ಥ. ನಮಸ್ಕಾರ.